ಹಾಯ್, ಹಲೋ, ನಮಸ್ಕಾರ, good morning, welcome back to my YouTube channel. So ನಾನಿವತ್ತು ಬೆಳಗ್ಗೆನೆ ಮಾಮೂಲಿ ಅದೇ ಜೀರಿಗೆ ನೀರು ಕುಡಿಯೋದು ಮತ್ತು ಏನಾದರೂ ಒಳ್ಳೆ ಹೆಲ್ತಿ ಜ್ಯೂಸ್ ಮಾಡ್ಕೊಂಡು ಕುಡಿಯೋದು. ಸೊ ನಿಮಗೂ ಇದೇ ರುಟೀನ್ ನೋಡಿ ನೋಡಿ ಬೋರಾಗಿದೆ ಅಂತ ಅಂದ್ಕೊಳ್ತೀನಿ. ಸೊ ಮುಂದಿನ ದಿನಗಳಲ್ಲಿ ಒಂದೊಳ್ಳೆ ವಿಡಿಯೋಗಳು ಮಾಡೋದಕ್ಕೆ ನಾನು ಪ್ರಯತ್ನ ಪಡ್ತೀನಿ. ಸೊ ಹಾಗೆ ಪಾಪು ಕೂಡ ಅವಳದು ಬೆಳಗ್ಗೆನೆ ತಿಂಡಿ ಆಯಿತು. ಅವಳಿಗೆ ಇವತ್ತು ಸ ಏನದು ರಾಗಿ ಸರಿ ಮಾಡಿದ್ದೆ. ಸೊ ರಾಗಿ ಸರಿ ಜೊತೆಗೆ ಬನಾನಾ ಮತ್ತು ಹಾಲು ಕೊಟ್ಟೆ. ಸೊ ಅವಳದೆಲ್ಲ ಆಯಿತು, ಈಗ ಆಟ ಆಡ್ತಾ ಇದ್ದಾಳೆ. ಸೊ ಅವಳ ಮಾತು ಕೇಳಿ ನೀವು ಹೇಗೆ ಇದು ಮಾಡ್ತಾಳೆ ಅಂತ. ಆಯ್ ಮಾಡು ಅಂದರೆ ಎಷ್ಟು ಚೆನ್ನಾಗಿ ಆಯ್ ಮಾಡ್ತಾಳೆ.
ಹಾಯ್ ಮಾಡು, ಹಾಯ್ ಹಾಯ್ ಪಪ್ಪ, ಹಾಯ್ ಪಪ್ಪ, ಪಪ್ಪ ಬಾಯ್ ಬಾಯ್ ಹಾಯ್. ಎಲ್ಲ ಅರ್ಥ ಆಗುತ್ತಲ್ಲ ಮಗನೇ? ಇರಬೇಕು ಇರಬೇಕು, ಸುಮ್ಮನೆ ಇರಬೇಕು. ಬೀಳ್ತೀಯಾ ಬೀಳ್ತೀಯಾ ಪಪ್ಪ? ನೀನೇ ತಾನೇ ಹತ್ತಿದ್ದು. ಅಮ್ಮ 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 ಅಮ್ಮ, ಮುದ್ದು ಮುದ್ದು ಮುದ್ದು. ಐ ಹಂಗೆ ಮಾಡಬಾರ್ದು. ಐ ಬೀಳ್ತವೆ, ಅದೇ ಬೀಳ್ತವೆ ಬೀಳ್ತವೆ, ಅದೇ ಬೀಳ್ತವೆ, ಅದೇ ಬೀಳ್ತವೆ, ಅದೇ. ಆಯ್ ಆಯ್ ಮಾಡು ಪಪ್ಪ, ಪಪ್ಪ ಆಯ್, ಪಪ್ಪ ಆಯ್ ಐ ಹಂಗೆ ಮಾಡಬಾರ್ದು ಪಪ್ಪ, ಪಪ್ಪ ಆಯ್ ಮಾಡು. ಹಾಯ್ ಹಾಯ್ ಟಾಟಾ.
ಯಾವುದೋ ಕಾಲ್.
ಸೌಂಡ್ ಮಾಡ್ತಾವಳೆ. ಏನಿದು? ಆ? ಏನಿದು ಹಿಂಗೆ? ಆ? ಏನಿದು? What happened? ಏನಾಯ್ತು? ಇಲ್ಲಿ ಬಂದು ಯಾಕೆ ಹಿಂಗ್ ಕಿರುಚ್ತಿದ್ಯಾ? ಹಾಯ್ ಮಾಡು, ಹಾಯ್ ಮಾಡು, ಹಾಯ್ ಹಾಯ್ ಮಾಡು ಪಪ್ಪ, ಹಾಯ್ ಹಾಯ್ ಮಾಡು. ಹಾಯ್. ಕಾಲು ಇಲ್ಲಿಟ್ಕೊಂಡು ನೀನ್ ಆಟ ಆಡ್ಕೊಂಡು ಎಂತ ಏನಿದು? ಸುಬ್ಬಿ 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 ಬಾ ಪಪ್ಪ ಪಪ್ಪ ಓಯ್ ಓಯ್.
ಮಗನೇ ಬಾ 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 ಪಾಪ ಪಾಪ.
ಹಾಯ್ ಮುದ್ದು, ಹಾಯ್ ಮಾಡು. ಅಲ್ಲಿ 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 ಮಾಡು, ಅಲ್ಲಿ ಮಾಡು, ಅಲ್ಲಿ ಮಾಡು, ಇಲ್ಲಿ ಮಾಡು. Hi friends, hi friends, hi friends, hi friends, hi hi. Sound.
ಮಧ್ಯಾಹ್ನಕ್ಕೆ ಸ್ವಲ್ಪ ಮೊಸರನ್ನ ತಿನ್ನೋಣ ಅಂತ ಹೇಳ್ಬಿಟ್ಟು ಮೊಸರನ್ನ ತಗೊಂಡಿದ್ದೀನಿ. ಪಾಪು ಪಾಪು ಕಿಚನ್ಗೆ ಹೋಗಿದ್ದಾಳೆ. ಪಪ್ಪ ಮಗನೇ, ಓಯ್ ಬಂದ ಬಂದ.